ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇವತ್ತು ಆದಿಚುಂಚನಗಿರಿಯ ಮಠಾಧಿಪತಿಗಳಾದಂಥ ಪೀಠಾಧ್ಯಕ್ಷರಾದಂಥ ಡಾಕ್ಟರ್ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರಿಗೆ ಹುಟ್ಟಿದ ದಿನ ಇವತ್ತು. ಗುರುಗಳೇ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ನನಗೆ ಗೊತ್ತು ನೀವು ಈ ಆಡಂಬರಗಳನ್ನು ಮತ್ತೊಂದನ್ನು ಯಾವುದೂ ಇಷ್ಟಪಡಲ್ಲ, ಈ ವಿಚಾರದಲ್ಲಿ ತುಂಬ ಸರಳವಾಗಿರ್ತೀರ ಅಂತ. ಆದರೂ ಸಹ ತುಂಬ ಜನ ನಿಮ್ಮ ಭಕ್ತರಿರ್ಬೋದು, ಮಠದ ಒಕ್ಕಲಿರ್ಬೋದು, ಅನುಯಾಯಿಗಳಿರ್ಬೋದು, ಎಲ್ಲರೂ ವಿಶ್ ಮಾಡ್ತಾ ಇದ್ದಾರೆ. ನಾನು ಸಹ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. ಈ ನೆಪದಲ್ಲಿ ಒಂದಷ್ಟು ಮಾತುಗಳನ್ನ ಹೇಳ್ಬೇಕು ಅನ್ನಿಸ್ತು. ಅದು ಕಹಿ ಮತ್ತು ಸಿಹಿ ಎರಡು ಇರ್ಬೋದು. ನೀವು ತಾಯಿ ಥರ ಎಲ್ಲನೂ ಸಹ ಅದನ್ನ ಸಮಾನ ನಮ್ಮ ತಗೋತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಎಲ್ಲ ದೊಡ್ಡ ವ್ಯಕ್ತಿಗಳು, ದೊಡ್ಡ ಸಂಸ್ಥಾನಗಳು, ಸಂಸ್ಥೆಗಳಿಗಿರುವಂಥ ಆ ರೀತಿಯಲ್ಲಿ ಒಂದಷ್ಟು ಜನ ಕೆಲವು ಬಟ್ಟಂಗಿಗಳು ಕೋಟೆ ಕಟ್ಕೊಂಡಿರ್ತಾರೆ. ನಿಮಗೂ ಸಹ ಆ ಥರ ಅದಕ್ಕೇನು ಹೊರ್ತಲ್ಲ, ನಿಮ್ಮಲ್ಲೂ ಸಹ ಅದೇ ಇದ್ದಾರೆ ಗೊತ್ತಿ, ನಾನು ಹೇಳ್ತೀನಿ ಮುಂದೆ. ಅದಕ್ಕಿಂತ ಮುಂಚೆವಾಗಿ ನಿಮ್ಗೆಲ್ಲರಿಗೂ ಗೊತ್ತಿದೆ, ಬೇರೆ ಬೇರೆ ಲಿಂಗಾಯತ ಸಮುದಾಯಕ್ಕೆ ನೂರಾರು ಮಠಗಳಿದೆ. ಹಾಗೆ ಒಕ್ಕಲಿಗ ಸಮುದಾಯದಲ್ಲಿ ಇದು ಒಂದೇ ಮಠ, ಬೇರೆ ಒಂದೊಂದೆರಡು ಇರ್ಬೋದು. ಆದರೆ ಭಾಳ ಪ್ರಮುಖವಾಗಿ ಆದಿಚುಂಚನಗಿರಿ ಮಠ ಒಂದೇನೆ. ಆದರೆ ಇವತ್ತು ಆದಿಚುಂಚನಗಿರಿ ಮಠ ಗುರುಗಳನ್ನು ನೇರವಾಗಿ ಹೇಳ್ತಾ ಇದ್ದೀನಿ, ನಾವು ಜನಗಳ ಜೊತೆ ಇರೋದ್ರಿಂದ, ಜನಗಳ ನಡುವೆ ಇರ್ತಿರ್ತೀವಿ, ಓಡಾಡ್ತಾ ಇರ್ತೀವಿ, ನಾವು ಜನಸಾಮಾನ್ಯ ಆಗಿರೋದ್ರಿಂದ ಅವ್ರ ಅಭಿಪ್ರಾಯನ ನಾನು ಹೇಳ್ತೀನಿ. ಅದು ಎಷ್ಟು ಸರಿ ತಪ್ಪು ಬೇರೆ. ಯಾವುದೇ ವ್ಯಕ್ತಿಗಳಿಗೆ ಅವರು ಏನು ನಿಜವಾಗಿರ್ತಾರೆ ಬೇರೆ ಥರ ಬಿಂಬಿತವಾಗಿರ್ತಾರೆ. ಯಾಕಂದರೆ ಎಷ್ಟೋ ಜನಕ್ಕೆ ಜನಸಾಮಾನ್ಯರಿಗೆ ಗೊತ್ತಿರಲ್ಲ ಇವ್ರೇನು ಅಂತ, ಹಿಂಗೆ ಅಂತ ಆಲ್ರೆಡಿ ನಿರ್ಧಾರ ಮಾಡ್ಕೊಂಡಿರ್ತಾರೆ, ಪೂರ್ವಗ್ರಹ ಪೀಡಿತ ಆಗಿರ್ತಾರೆ. ಹಂಗಾಗಿ ಇವ್ರು ಹೆಂಗೇನು ಗೊತ್ತಿರಲ್ಲ. ಈಗ ನಿರ್ಮಲಾನಂದ ಸ್ವಾಮೀಜಿಯವರು ನಾನು ಒಂದೆರಡು ಸಲ ಹತ್ತರಿಂದ ನೋಡಿರೋದ್ರಿಂದ ಹೊರಗಡೆ ಅನ್ಸೋ ಥರ ಇಲ್ಲ. ಅಂದರೆ ನೀವು ಕೆಲವರು ಏನು ಹೊರಗಡೆ ಅನ್ಕೋತಾರೆ, ಇವ್ರು ಏನೋ ಒಂದು ಪಕ್ಷದ ಪರ, ತುಂಬ ಶ್ರೀಮಂತರ ಪರ, ಅಥವಾ ಸಣ್ಣ ಪುಟ್ಟದಕ್ಕೆಲ್ಲ ಬರಲ್ಲ, ಹಿಮಾಲಯದ ಮೇಲೆ ಕುಂತಿದ್ದಾರೆ, ಸಣ್ಣ ಸಣ್ಣ ಇದಕ್ಕೆಲ್ಲ ಇರಲ್ಲ, ಜನಸಾಮಾನ್ಯರ ನಡುವೆ ಇರಲ್ಲ, ಈ ಥರ ಎಲ್ಲ ಇದೆ. ಖಂಡಿತ ಆ ಥರ ಇಲ್ಲ. ಸ್ವಾಮೀಜಿಯವ್ರಿಗೆ ಸಂಪೂರ್ಣವಾದ ಯಾವ ಯಾವ ಪಕ್ಷಕ್ಕೂ ಇಲ್ಲ, ಏನೂ ಇಲ್ಲ, ಎಲ್ಲರೂ ಸಮಾನವಾಗಿ ಕಾಣ್ತಾರೆ. ಅಗಾಧವಾದ ತಿಳುವಳಿಕೆ, ಅಗಾಧವಾದ ಸಾಹಿತ್ಯನ ಓದಿನ ಹರಿವು ಇದೆ, ವಿಪರೀತ ಓದಿನ ಹರಿವು, ತಿಳುವಳಿಕೆ ಇದೆ. ಸಮಾಜದ ಬಗ್ಗೆ ಬಹಳ ದೊಡ್ಡ ಕಾಳಜಿ ಇದೆ. ಸಮಾಜ ಅಂದರೆ ಬರೀ ಒಕ್ಕಲಿಗ ಸಮಾಜ ಅಲ್ಲ, ಎಲ್ಲ ಸಮಾಜದ ಬಗ್ಗೆ ಕಾಳಜಿ ಇದೆ. ಯಾಕೆಂದ್ರೆ ಅವರು ಒಂದು ಒಂದು ಒಳ್ಳೆ ಮಾತು ಹೇಳ್ತಾ ಇರ್ತಾರೆ, ನಾನು ಸಮುದಾಯ ಅಂತ ಬಂದರೆ ಒಕ್ಕಲಿಗರ ಸ್ವಾಮೀಜಿ ನಿಜ, ಸಮುದಾಯ ಅಂತ ಬಂದರೆ, ಸೇವೆ ಅಂತ ಬಂದರೆ ನಾನು ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಧರ್ಮದ ಎಲ್ಲ ಜಾತಿಗೂ ನಾವು ಸೇವೆ ಮಾಡ್ತೀವಿ. ಹಂಗೆ ನೋಡೋಕೆ ಹೋದರೆ ಇವತ್ತೇನು ಹನ್ನೆರಡನೇ ಶತಮಾನದ ಬಸವಣ್ಣನ ಹೆಸರಲ್ಲಿ ಉಟ್ಕೊಂಡಂಥ ಹಲವಾರು ಮಠಗಳು ಜಾತಿ ವಿಪರೀತ ಜಾತೀಯತೆ ಮಾಡ್ತಾ ಇರ್ತವೆ. ಅಲ್ಲಿ ಸಮುದಾಯಗಳ ಕೆಲವೊಂದು ಮಠಗಳಲ್ಲಿ ಅವರು ಜಾತಿಯರು ಬಿಟ್ಟರೆ ಬೇರೆ ಜನ ಇರೋದೇ ಇಲ್ಲ. ಆದರೆ ಚುಂಚನಗಿರಿ ಆ ಇದರಲ್ಲಿ ಮಠಗಳಲ್ಲಿ ಬಂದರೆ ಬೇರೆ ಜಾತಿಯವರು ವಿಪರೀತ ಇದ್ದಾರೆ. ಅವ್ರು ಹೇಳ್ತಾರೆ, ಸೇವೆ ಅಂತ ಬಂದರೆ ನಾನು ಎಲ್ಲರಿಗೂ ಸೇವೆ ಮಾಡ್ತೀನಿ, ನಿಮ್ಮ ಕೈಲಿ ಓದ್ಸೋಕ್ಕಾಗಲ್ಲ ಅಂದರೆ, ಬೆಳೆಸೋಕ್ಕಾಗಲ್ಲ ಅಂದರೆ, ಸಾಕೋಕ್ಕಾಗಲ್ಲ ಅಂದರೆ ಅಂತ ಬಡ ಮಕ್ಕಳನ್ನ ನಮಗೆ ತಂದ್ಕೊಡಿ, ನಾವು ಸಾಕ್ತೀವಿ, ನಾವು ಓದಿಸ್ತೀವಿ ಅಂತಾರೆ. ಅದು ಇಂಥ ಜಾತಿ ಅಂತ ಇರಬೇಕಾಗಿಲ್ಲ, ಇಂಥ ಧರ್ಮ ಅಂತ ಇರಬೇಕಾಗಿಲ್ಲ, ಯಾರನ್ನು ಬೇಕಾದ್ರು ಅಂತ ಹೇಳ್ತಾರೆ. ಅಷ್ಟೊಂದು ವಿಶಾಲವಾದ ಮನಸ್ಥಿತಿ. ಮತ್ತೆ ಇನ್ನೂ ಒಂದೇನಪ್ಪ ಅಂದರೆ, ನೀವು ಈ ಸಾಧಕ ಬಾಧಕಗಳಿಗೆ ಸ್ಪಂದಿಸ್ತಾ ಹೋಗ್ತೀರಾ. ನೀವು ಟೀಕೆನೂ ಮಾಡ್ಬೋದು, ಎಲ್ಲ ಮಾಡ್ಬೋದು. ನಮ್ಮ ಹತ್ರ ಟೀಕೆ ಮಾಡೇ ನಿಮ್ಗೆ ಪರಿಚಯ ಆಗಿದ್ದು. ಆ ಟೀಕೆಗಳನ್ನ ಎಲ್ಲನೂ ಸಮಾನ ತಗೋತೀರಾ, ಸ್ಪಂದಿಸ್ತಾ ಹೋಗ್ತೀರಾ. ಇನ್ನು ಎಷ್ಟೋ ಜನ ಇದ್ದಾರೆ ಅದನ್ನ ಹತ್ರಕ್ಕೆ ಬಿಟ್ಕೊಳಲ್ಲ. ಉದಾಹರಣೆ ಪಠ್ಯಪುಸ್ತಕ ವಿಚಾರದ ತೊಗೊಳ್ಳಿ. ಪಠ್ಯಪುಸ್ತಕ ವಿಚಾರದ ಬರೀ ಕುವೆಂಪುಗೆ ಅಷ್ಟೇ ಅವಮಾನ ಆಗಿರಲಿಲ್ಲ, ಭಾಳ ಜನ ಬಸವಣ್ಣಂಗೂ ಅವಮಾನ ಮಾಡಿ ಎಲ್ಲರಿಗೂ ಮಾಡಿದ್ರು. ಆದ್ರೆ ಅವತ್ತಿನ ಕಾಲದ ಲಿಂಗಾಯತ ಸ್ವಾಮೀಜಿಗಳು ಎಷ್ಟು ಜನ ಮಾತಾಡೋದ್ರಿಂದ ಮುಖ್ಯ. ಕೆಲವು ಜೆ ಎಸ್ ಪಾಟೀಲ್ ಅಂತ ಒಂದಷ್ಟು ಜನ ಬಹಳ ಪುಂಖಾನುಪುಂಖ ಬರೆಯುವ, ಬರೀ ಚುಂಚನಗಿರಿ ಸ್ವಾಮೀಜಿ ಬಗ್ಗೆ ಬಹಳ ಇದಾಗಿ ಬರಿತಾ ಇದ್ದಂಥ ಮಹಾನುಭಾವರುಗಳು, ತಮ್ಮದೇ ಸಮುದಾಯದ ಸ್ವಾಮೀಜಿಗಳು ಇದು ಸ್ಪಂದಿಸಲೇ ಇಲ್ಲ, ಯಾರೂ ಬರಲಿಲ್ಲ, ಅವತ್ತು ಯಾರೂ ಮಾತಾಡಲಿಲ್ಲ. ನಾವು ಚುಂಚನಗಿರಿ ಸ್ವಾಮೀಜಿಯವ್ರು ಮಾತ್ರ ತುಂಬ ಚೆನ್ನಾಗಿ ಕಟುವಾಗಿ ಪ್ರಶ್ನೆ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಇದನ್ನು ಅಂದರೆ ನಾನು ಏನು ಹೇಳಕ್ ಹೊರಟಿದ್ದೀನಿ ಅಂದರೆ, ಎಲ್ಲ ಒಂದಷ್ಟು ಧ್ವನಿಗಳಿಗೆ ನೀವು ಪ್ರತಿಕ್ರಿಯಿಸ್ತಾ ಹೋಗ್ತೀರಾ, ಅದು ಭಿನ್ನಾಭಿಪ್ರಾಯ ಇರಲಿ ಏನೇ ಇರಲಿ. ಇದ್ರ ನಡುವೆ ನಾನೊಂದಷ್ಟು ಮೂಲಭೂತ ಪ್ರಶ್ನೆಗಳನ್ನ ಎತ್ತಬೇಕು. ಅದನ್ನ ಸಾರ್ವಜನಿಕವಾಗಿ ಮಾತಾಡಬೇಕೋ ಬೇಡವೋ ಗೊತ್ತಿಲ್ಲ, ಆದರೂ ಮಾತಾಡ್ತಾ ಹೋಗ್ತೀನಿ. ಏನಪ್ಪ ಅಂದರೆ, ಗುರುಗಳೇ, ನಿಮ್ಮ ಜೊತೆ ನಮ್ಗೆ ಒಂದಷ್ಟು ತಕರಾರುಗಳು ನನ್ನಿಷ್ಟ. ಅದು ತಕರಾರು ಅಂತ ಇರ್ಬೋದು, ಸಣ್ಣ ಭಿನ್ನಾಭಿಪ್ರಾಯ ಅಂತ ಇರ್ಬೋದು, ಅಥವಾ ನನ್ನಂಥ ಸಾಮಾನ್ಯದ ಒಂದು ಭಿನ್ನಾಭಿಪ್ರಾಯ ಏನು ದೊಡ್ಡ ವಿಚಾರನೂ ಅಲ್ವೇ ಅಲ್ಲ. ನೀವು ಗಮನಿಸ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದರೂ ನಾನು ಹೇಳಲೇಬೇಕನ್ಸುತ್ತೆ. ನಮಗೆ ಒಂದೆರಡು ಇನ್ಸ್ಟಿ ಇನ್ಸಿಡೆಂಟ್ ನಾನು ಹೇಳ್ತೀನಿ. ನಿಮ್ಗೆ ಗೊತ್ತಿದೆ, ಅಮಿತ್ ಶಾ ಬಂದು ನಿಮ್ಮ ಎದುರುಗಡೆ ಕಾಲ್ ಮೇಲೆ ಕಾಲ ಕೂತಾಗ ನಮ್ಗೆ ತುಂಬ ಬೇಸರ ಆಯಿತು, ತುಂಬ ಬೇಸರ ಆಯಿತು. ಇದೇ ಮನುಷ್ಯ ಶೃಂಗೇರಿಗೋ ಉಡುಪಿಗೋ ಹೋದ್ರೆ ನೆಲದಲ್ಲಿ ಕುತ್ಕೋತಾರೆ, ಇಲ್ಲಿ ಇಷ್ಟೊಂದು ದಿಮಾಗ್ ತೋರಿಸ್ತಾರಲ್ಲ ಅಂತ. ಅದೇ ಥರ ನಿಮ್ಮದೇ ಕೆಲವೊಂದು ಕಾರ್ಯಕ್ರಮಗಳಿಗೆ, ಉದಾಹರಣೆ ಕೆಲವು ದಿನಗಳ ಹಿಂದೆ ಹೆಸರುಘಟ್ಟ ರೋಡಲ್ಲಿರುವ ಅಲ್ಲಿ ನಾರಾಯಣಧಾಮ ಇದಕ್ಕೆ ಅದು ಧನ್ವಂತರಿ ಬರ್ತಡೆ ಥರ ಏನೋ ಮಾಡ್ತೀರಾ, ಒಂದು ಕಾರ್ಯಕ್ರಮ ಆಗುತ್ತೆ ಅಲ್ಲಿ. ನಾಥಪಂಥದ ಬಗ್ಗೆ ಮಾತಾಡೋಕ್ಕೆ ಯಾರು ಬರ್ತಾರೆ ಅಂದರೆ ಪಾವಗಡ ಪ್ರಕಾಶ್ ಅನ್ನೋ ಒಬ್ಬ ಮನುಷ್ಯ, ಒಬ್ಬ ಕೋಮುವಾದಿ ಹುಳ ಮನುಷ್ಯ, ಅಲ್ಲ ಜಾತಿವಾದಿ ಮನುಷ್ಯ. ಯಾಕೆಂದ್ರೆ ಆ ಮನುಷ್ಯ ಬರ್ತಾರೆ, ಅವರು ಎಷ್ಟು ದಿಮಾಗ್ ತೋರಿಸ್ತಾರೆ ಅಂದ್ರೆ, ನೀವು ಪಕ್ಕದಲ್ಲಿ ಕೂತಿರ್ತೀರ, ಏನ್ ಪಕ್ಕದಲ್ಲಿ ಕುತ್ಕೊ ನಿಮ್ ಪಕ್ಕದಲ್ಲಿ ಕುತ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ದಿಮಾಗ್ ತೋರಿಸ್ಕೊಂಡು ಅದು ಯಾವ ತರ ಹೇಳಿ ಜನಗಳಿಗೆ, ರೇ ನಿಮ್ದ್ರಿ ಸ್ಟೋರಿ ಇದು, ನಿಮ್ ಅಂದ್ರೆ ನಾನ್ ದೊಡ್ಡ ಪಂಡಿತ, ನಾನ್ ದೊಡ್ಡ ವಂಶದವನು, ಬಹಳ ಉಚ್ಚ ಜಾತಿಯವನು, ನೀವ್ ಯಾರ ಸಣ್ಣ ಸಣ್ಣ ಪುಡ್ತಾರೋ ಅಂತಾರ ತೋರ್ಸ್ಕೊಂಡು ಮಾತಾಡ್ತಾ ಇದಾರೆ. ಅದೇ ಇದೇ ಪಾವಗಡ ಪ್ರಕಾಶ್ ಅಂತವ್ರು ಶೃಂಗೇರಿಗೆ ಹೋದ್ರೆ ಎಲ್ಲಿ ಕುತ್ಕೋತಾರೆ, ಯಾವ ಗೌರವ ಕೊಡ್ತಾರೆ ಇವ್ರಿಗೆ? ನೆಲದಲ್ಲಿ ಕುತ್ಕೋತಾರೆ. ಇಲ್ಲಿ ಇಷ್ಟು ದಿಮಾಗ್ ತಂದು ತೋರಿಸ್ಕೋತಾರೆ. ನಾನು ಕೇಳೋದು, ಯಾಕೆ ಇವರೇ ಬೇಕು ನಿಮ್ಗೆ? ಯಾಕೆ ಬೇರೆ ಬೇರೆ ತಳ ಸಮುದಾಯದಲ್ಲಿ ಒಕ್ಕಲಿಗರಲ್ಲಿ ಇರ್ಬೋದು ಅಥವಾ ಬೇರೆ ಎಲ್ಲ ಸ ಶೂದ್ರ ಸಮುದಾಯದಲ್ಲಿ ಒಬ್ಬ ಪ್ರ ಇಂಥ ವಿದ್ವಾಂಸ ಇರ್ಬೋದು, ನಾವು ಮತ್ತೊಬ್ಬ ಸಿಗಲ್ವಾ? ಇವರೇ ಯಾಕೆ ಬೇಕು ನಮ್ಗೆ? ಮತ್ತೆ ಅಲ್ಲಿ ಆ, ಮಚ್ಚೇಂದ್ರನಾಥನ ಬಗ್ಗೆ ಮತ್ತೊಂದು ಬಗ್ಗೆ ಬರೀ ಆತ ವೈಚಾರಿಕವಾಗಿ ಮತ್ತೊಂದು ಇಲ್ಲಿ ಹೇಳಲ್ಲ, ಐತಿಹ ಆ ಬರೀ ಪುರಾಣದ ಮಚ್ಚೇಂದ್ರನಾಥನ್ನ ಅದೇ ಮೌಢ್ಯವನ್ನ ಅದನ್ನೇ ತುಂಬ್ತಾ ಹೋಗ್ತಾನೆ, ತುಂಬಾ ದಿಮಾಕ ಮಾತಾಡ್ತಾ ಹೋಗ್ತಾನೆ. ನಿಮ್ಗೆ ಯಾಕೆ ಬನ್ನಂಜೆ ಅಂತ ಬನ್ನಂಜೆ ವೀಣಾ ಅಂತಾರೆ ಬೇಕಾಗ್ತಾರೆ, ಮತ್ತೆ ಯಾಕೆ ನಿಮ್ಗೆ ಆ, ಶತಾವಧಾನಿ ಗಣೇಶ ಬೇಕಾಗುತ್ತಾರೆ? ಬೇರೆ ಯಾವ ಸಮುದಾಯದಲ್ಲಿ ಇಲ್ವಾ?
ಶೂದ್ರ ಸಮುದಾಯ ಯಾರು ಇಲ್ವಾ ಪ್ರತಿಭಾವಂತರು? ಒಂದು ಕೊಡ್ಬೋದಲ್ಲ. ಅಲ್ಲ, ಅವರು ಈಗ ಎದ್ದಿದೆಯಲ್ಲ ಇವಾಗ ಖಾಸಗಿ ಕ್ಷೇತ್ರದಲ್ಲಿ ಯಾಕೆ ಕನ್ನಡಿಗರಿಗೆ ಉದ್ಯೋಗ ಕೊಡಲ್ಲ ಅಂದ ತಕ್ಷಣ ಪ್ರತಿಭೆ ಅಂತ ಬರ್ತಾರಲ್ಲ, ನೀವು ಅದೇ ತರ ಆಯ್ತಿದ್ದು. ಪ್ರತಿಭೆ ಅಂದ್ರೆ ಬರೀ ಉಚ್ಚ ಜಾತಿಯವ್ರು ಮಾತ್ರ ಪ್ರತಿಭೆ ಇರುತ್ತಾ? ಸಣ್ಣ ಪುಟ್ಟಲ್ಲಿ ಇರಲ್ವಾ? ನಿಮಗೆ ಗೊತ್ತಿದೆ, ಶ್ರೇಷ್ಠವಾದ ಸಾಹಿತ್ಯ ಕೃತಿಗಳನ್ನ ಮತ್ತೊಂದು ಎಲ್ಲ ರಚಿಸಿದವರು ಸಹ ತಳ ಸಮುದಾಯದವರೇ. ನೀವೇ ಕೊಟ್ಟಿಲ್ಲ, ಇನ್ಯಾರು ಕೊಡ್ತಾರೆ? ಅಥವಾ ಯಾವ್ದಾದ್ರು ವೈದಿಕ ಮಠಗಳಲ್ಲಿ ಮತ್ತೊಂದರಲ್ಲಿ ಎಷ್ಟು ಜನ ಶೂದ್ರನ್ನ ಕರ್ಕೊಬಂದು ಆ ಅವಕಾಶ ಕೊಟ್ಟಿದ್ದಾರೆ? ನೀವು ಕೊಟ್ಟಿಲ್ಲ ಅಂದ್ರೆ ಹೆಂಗೆ ಮತ್ತೆ? ನಮ್ಗೆ ಯಾಕೆ, ನಾನು ಹೇಳಿದ್ ಯಾಕೆ ಬೇಕು? ಇವನು ಪಾವಗಡ ಪ್ರಕಾಶ್ ಅಂತ ಅವರು ಎಲೆಕ್ಷನ್ ಟೈಮಲ್ಲಿ ಹೇಳ್ತಾರೆ, ಅವ್ರು ಯಾವುದೇ ಪಕ್ಷದಲ್ಲಿ ನಿಂತ್ಕೊಂಡಿರಿ ಬ್ರಾಹ್ಮಣರಿಗೆ ಮಾತ್ರ ಓಟ್ ಹಾಕಿನ ಹತ್ರ ಮಾತಾಡ್ತಾರೆ. ಇಂಥವ್ರು ಆದರ್ಶ ಆಗ್ಬೇಕಾ ನಮ್ಗೆ? ಇಂಥವ್ರಿಗೆ ನೀವು ಮಣೆ ಹಾಕ್ತಿರಲ್ಲ, ಕೊಡಿ ಬೇರೆಯವ್ರಿಗೂ. ಮತ್ತೆ ಇನ್ನೊಂದು ನಾನು ಯಾವಾಗಲೂ ಹೇಳಿದೆ, ಎಲ್ಲ ಕಡೆ ಒಂದಷ್ಟು ಬಟಂಗಿಗಳಿರ್ತಾರೆ, ಕೋಟೆ ಕಟ್ಕೊಂಡಿರ್ತಾರೆ. ನಿಮ್ಮಲ್ಲೂ ಆ ಥರ ಒಂದಷ್ಟು ಜನ ಜನಸಾಮಾನ್ಯರನ್ನ ಬಿಡದಂಗೆ ಕೋಟೆ ಕಟ್ಕೊಂಡಿರ್ತಾರೆ. ಉದಾಹರಣೆ, ಕಳೆದ ಚುನಾವಣೆಯಲ್ಲಿ ಎಲ್ಲ ಪಕ್ಷದವರು ಎಲ್ಲ ಸ್ವಾಮೀಜಿ ಹತ್ರ ಹೋಗೇ ಹೋಗ್ತಾರೆ. ಎಲ್ಲಿ ಇವ್ರನ್ನ ಸಂಪರ್ಕ ಅಂದ್ರೆ ಇವ್ರ ಜೊತೆ ಹೋದ್ರೆ ಆಶೀರ್ವಾದ ಪಡೆದ್ರೆ ಆ ಸಮುದಾಯ ಮತ್ತೊಂದು ಗೊತ್ತಿದ್ದಾರೆ, ಪ್ರಾಕ್ಟಿಕಲ್ ರಾಜಕೀಯ ಅದು, ಓಟ್ ಬರುತ್ತೆ ಅಂತಲೋ ಮತ್ತೊಂದು ಹೋಗ್ತಾರೆ. ಹಂಗೆ ನಿಮ್ಗೆ ಎಲ್ಲಾ ಪಕ್ಷದವರು ಎಲ್ಲಾ ಜಾತಿಯವರು ಬಂದು ನಿಮ್ಮ ಹತ್ರ ಆಶೀರ್ವಾದ ಪಡೆದಿದ್ದಾರೆ, ಬೇರೆ ಕಡೆ ಹೋದ್ರೆ ನಿಮ್ಮ ಹತ್ರನೂ ಬಂದಿದ್ದಾರೆ, ಅದ್ರೇನು ವಿಶೇಷ ಇಲ್ಲ. ಆದ್ರೆ ಒಂದಷ್ಟು ಜನ ಬಂದು ಆ ಒಬ್ಬ ಮನುಷ್ಯ ತುಂಬಾ ಆನಂದಾತೀತವಾಗಿರೋ ಮನುಷ್ಯ ನಿಮ್ಮ ಹತ್ರ ತುಂಬಾ ಆನಂದಾತೀತವಾಗಿ ನೆಲದಲ್ಲೇ ಕುತ್ಕೊಂಡ್ಬಿಡ್ತಾನೆ ಮನುಷ್ಯ. ಇಷ್ಟೆಲ್ಲ ಆಡುವ ತುಂಬಾ ಅತಿ ವಿನಯ ವಿನಯವಂತನ ಥರ ಆಡುವ ಈ ಮನುಷ್ಯ ಒಂದು ಪೋಸ್ಟ್ ಹಾಕತ್ತಾರೆ. ಸಹಜವಾಗಿ ಸೋಮಣ್ಣವ್ರು ಬಂದಿದ್ರು, ಕುಮಾರಸ್ವಾಮಿ ಅವರು, ಡಾಕ್ಟರ್ ಮಂಜುನಾಥ್ ಅವರು, ಸುಧಾಕರ್ ಎಲ್ಲ ಒಟ್ಟಿಗೆ ಬಂದಿರ್ತಾರೆ. ಅವ್ರು ಅಷ್ಟು ಜನ ಗೆದ್ಬಿಡ್ತಾರೆ. ನೆಕ್ಸ್ಟ್ ಗೆದ್ರು ಆಗೋಯ್ತು, ಸುಮ್ಮನೆ ಆಗ್ಬಿಡ್ಬೇಕು. ಗೆದ್ಮೇಲೆ ಆ ಅಷ್ಟು ಜನದ ನಿಮ್ಮ ಜೊತೆ ಇರೋ ಫೋಟೋನ ಹಾಕ್ಬಿಟ್ಟು ಇವರಿಷ್ಟು ಜನ ಒಟ್ಟಿಗೆ ಬಂದ್ರು, ಒಟ್ಟಿಗೆ ಗುರುಗಳ ಹತ್ರ ಆಶೀರ್ವಾದ ಪಡೆದ್ರು, ಒಟ್ಟಿಗೆ ಗೆದ್ಬಿಟ್ರು. ಗುರುಗಳ ಆಶೀರ್ವಾದ ಏನ್ ಬೇಕಾದ್ರೂ ಆಗುತ್ತೆ ಅನ್ನೋ ಥರ. ನಂಗೆ ತುಂಬಾ ಜನ ಕೇಳಿದ್ರು, ಯಾಕೆ ನಿಮ್ಮ ಸ್ವಾಮೀಜಿ ಬರೀ ಒಂದ್ ಪಕ್ಷದವ್ರಿಗೆ ಆಶೀರ್ವಾದ ಮಾಡ್ತಾರೆ ಹಂಗಾದ್ರೆ, ಬರೀ ಬಿಜೆಪಿ ಪಕ್ಷದವ್ರಿಗೆ ಜೆ ಡಿ ಎಸ್ ಹಿಂಗ್ ಮಾಡ್ತಾರ, ಬೇರೆ ಪಕ್ಷದವ್ರು ಹೋಗಿದ್ರಪ್ಪ ಅವ್ರಿಗೆ ಆಶೀರ್ವಾದ ಪರಿಸಿಲ್ವಾ ಅಂತ. ಅಂದ್ರೆ ನೀವು ಅವ್ರಿಗೆ ಆಶೀರ್ವಾದ ಮಾಡಿದ್ರು ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಈ ತರ ಬಿಂಬಿಸ್ತಾರಲ್ಲ ಈ ಮಹಾನುಭಾವರುಗಳು, ಇಂಥವ್ರಿಂದನೇ ಇಂಥವ್ರಿಂದನೇ ಒಂದ್ ರೀತಿಯ ಬೇರೆ ತರ ಬಿಂಬಿತವಾಗ್ತೀರಾ ಜನಸಾಮಾನ್ಯ ನಡುವೆ, ನಿಮ್ಮ ಬಗ್ಗೆ ಬೇರೆ ತರ ಅಭಿಪ್ರಾಯಗಳು ಬರುತ್ತೆ. ಯಾಕಂದ್ರೆ ನಾವು ಸಾಮಾನ್ಯ ಜನಗಳ ಜೊತೆ ಇರೋದ್ರಿಂದ ನಮಗೆಲ್ಲ ಗೊತ್ತಾಗುತ್ತೆ. ನಾನು ಅನ್ಕೊಳೋದು ಗುರುಗಳೇ, ದಯವಿಟ್ಟು ಈ ಬಟ್ಟಂಗಿಗಳು ಕಟ್ಟರ ಕೋಟೆಯನ್ನ ದಾಟಿ ಒಂದಷ್ಟು ಜನಸಾಮಾನ್ಯರನ್ನ ದಯವಿಟ್ಟು ನೋಡಿ. ನಿಮ್ಗೆ ಖಂಡಿತ ಆ ಕರುಣೆ ಇದೆ, ನಿಮ್ಗೆ ತಾಯ್ತನ ಇದೆ, ಎಲ್ಲ ಗೊತ್ತು. ಆದ್ರೆ ಒಂದಷ್ಟು ಜನ ಸೇರ್ಕೊಂಡಾರಲ್ಲ, ಏನೋ ಪುಸ್ತಕ ಬರೀತೀನಿ ಮತ್ತೇನೋ ಬರೀತೀನಿ, ಆಯ್ತು, ನೀವು ಬರೆಯೋ ಪುಸ್ತಕಗಳು ಯಾರಿಗೆ ತಲುಪ್ತಾ ಇದೆ? ಜನಸಾಮಾನ್ಯ ತಲುಪ್ತಾ ಇದೆಯಾ? ಅನುಕೂಲ ಆಗ್ತಾ ಇದೆಯಾ? ಪುಸ್ತಕ ಬರೆದು ಪಟ್ಟಂಗ್ ಕೂತಿರ್ತಾರಲ್ಲ, ಪಟ್ಟಿಡ್ಕೊಂಡು ಕೂತ ಕೂತಿದಾರಲ್ಲ ಒಂದಷ್ಟು ಜನ, ಮತ್ತು ಪತ್ರಿಕೆ ಮಾಡೋ ಮಹಾನ್ ಭಾವರುಗಳಿದ್ದಾರೆ, ಆ ಪತ್ರಿಕೆ ಯಾರಿಗೆ ತಲುಪ್ತಾ ಇದೆ? ನಾನ್ ಕೇಳ್ತಾ ಇರೋದು ಗುರುಗಳೇ, ಇವತ್ತು ಮಠ ಬಡ ಬೋರೇಗೌಡಂಗೆ ತಲುಪ್ತಾ ಇಲ್ಲ. ನಿಮ್ಗೆ ಗೊತ್ತಿದೆ, ಒಕ್ಕಲಿಗರ ಸಮುದಾಯದಲ್ಲೇ ತಗೊಳ್ಳಿ, ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಸಿಗ್ತಾ ಇಲ್ಲ, ತುಂಬಾ ಸಮಸ್ಯೆಗಳಾಗ್ತಾ ಇದೆ, ಹೆಣ್ಣು ಭ್ರೂಣ ಹತ್ಯೆ ಆಗ್ತಾ ಇದೆ.
ಜನಗಳ ಅಭಿಪ್ರಾಯ, ಈಗ ನೀವು ತುಂಬ ಚಟುವಟಿಕೆ ಇರ್ತೀರ, ಯಾವಾಗಲೂ ಪುರುಷತ್ತಿರಲ್ಲ, ತುಂಬ ಚಟುವಟಿಕೆ ಆಯಿತು. ಜಂಗಮಕ್ಕಳಿಗುಂಟು, ಸಾರಿ, ಸ್ಥಾವರಕ್ಕಳಿಗುಂಟು, ಜಂಗಮಕ್ಕಳಿಗಿಲ್ಲ ಅಂತ ಹೇಳ್ತಾರೆ. ಅದನ್ನು ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರ. ಆದರೆ ಅದು ಯಾರಿಗಾಗ್ತಾ ಇದೆ? ಬರೀ ದೇವಸ್ಥಾನ ಉದ್ಘಾಟನೆನೋ, ಮತ್ತೆ ಯಾರೋ ಶ್ರೀಮಂತರ ಫಂಕ್ಷನೋ, ಮತ್ತೇನೋ ರಾಜಕೀಯ ಕಾರ್ಯಕ್ರಮನೋ, ಮತ್ತಿನ್ನೇನೋ ಇಷ್ಟಕ್ಕೆ ಆಗ್ತಾ ಇದೆಯಾ? ಜನಸಾಮಾನ್ಯರಿಗೆ ಒಂದು ಅರಿವು ಮೂಡಿಸೋ ಅಂತ ಆಗ್ತಾ ಇದೆಯಾ? ಮತ್ತೆ ನೀವೇ ತುಂಬ ಕೋಟ್ಯಾಂತರ ಹಿಂದಿನ ಗುರುಗಳಿರ್ಬೋದು, ನೀವು ಇರ್ಬೋದು, ಕೋಟಿ ಕೋಟಿ ಖರ್ಚು ಮಾಡಿ ಬಿ ಜಿ ಎಸ್ ಅಂತ ಬೆಳ್ಳೂರು ಕ್ರಾಸಲ್ಲಿ I T ಅಂತ ಏನು ಫೇಮಸ್ ಆಗಿದೆಯೋ ಅಲ್ಲೆಲ್ಲ ಕಟ್ಟಿರೋ ಸಂಸ್ಥೆಗಳಲ್ಲಿ ಜನಗಳ ತಲುಪ್ತಾ ಇದೆಯಾ? ಸುಮ್ಮನೆ ಒಂದು ಸಣ್ಣ ಸರ್ವೆ ಮಾಡಿಸಿ, ಆ ಸುತ್ತ ಪ್ರದೇಶದಲ್ಲಿ ಒಂದು ಸಣ್ಣ ಸರ್ವೆ ಮಾಡಿಸಿ ಏನು ಅಭಿಪ್ರಾಯ ಇದೆ ನೋಡಿ. ನಾನು ಕೇಳ್ತಾ ಇರೋದು ಅಲ್ಲಿ ದಾಟಿ ಇನ್ಯಾವುದೋ ಒಂದು ಹಾಸ್ಪಿಟ್ಲಿಗೆ ಇನ್ನೆಲ್ಲೋ ಹೋಗ್ತಾವ್ರೆ ಅಂದರೆ ಒಂದು ಅರ್ಥ ಮಾಡ್ಕೊಳ್ಳೋದು. ನಾನು ಕೆಟ್ಟದು ಅಂತ ಹೇಳ್ತಾ ಇಲ್ಲ, ದೂರ್ತಾ ಇಲ್ಲ ಅದ್ರ ಬಗ್ಗೆ ನಿರ್ದಿಷ್ಟವಾಗಿ. ಆಯ್ತಪ್ಪ ಏನೇನಿದೆ ಹೇಳಪ್ಪ ಅಂದ್ರೆ ನಾನು ನಾನು ಅದು ಹೇಳ್ತಾ ಇಲ್ಲ. ದಾಟಿ ಹೋಗ್ತಾವ್ರೆ, ಸಣ್ಣ ಸರ್ವೆ ಮಾಡಿಸಿ, ನಿಮಗೆ ಒಂದು ಅಭಿಪ್ರಾಯ ಬರುತ್ತೆ. ನೀವೆಲ್ಲನೂ ನೀವೇ ನೋಡಬೇಕು ಅಂತ ಹೇಳ್ತಾ ಇಲ್ಲ. ದೊಡ್ಡ ಬೃಹತ್ ಸಂಸ್ಥಾನ, ಅದಕ್ಕೆಲ್ಲ ಒಂದು ಆಡಳಿತಗಳಿದೆ, ಮತ್ತೊಂದಿದೆ, ಯಾರೋ ಮಾಡಿದ ತಪ್ಪಿಗೆ ಏನು ಮಾಡೋಕ್ಕಾಗಲ್ಲ. ಆದರೆ ನಿಮ್ಮ ಆಸೆ ಕನಸುಗಳು ಅದೆಲ್ಲ ಇದೆಯಲ್ಲ, ಅದು ಜನಕ್ಕೆ ತಲುಪಬೇಕಲ್ವಾ? ತಲುಪ್ತಾ ಇಲ್ಲ ಅನ್ನೋದನ್ನ ಒಂದು ಬೇಸರ ಬಿಟ್ಟರೆ ಮತ್ತೇನು ನಮಗಿಲ್ಲ. ನಾನು ಕೇಳೋದಿಷ್ಟನೇ, ದಯವಿಟ್ಟು ಗುರುಗಳೇ, ಹುಟ್ಟುಹಬ್ಬದ ದಿವಸ ಯಾಕಪ್ಪ ಈ ಥರ ಎಲ್ಲ ಮಾತಾಡ್ತೀಯ ಅಂತ ಅನ್ಕೋಬೋದು. ಗುರುಗಳೇ, ಈ ಒಂದು ಈ ಕೆಲವೊಂದು ಕೋಟೆ ಕಟ್ಕೊಂಡು ಇದ ಕೋಟೆ ಕಟ್ಟಿದಾರಲ್ಲ, ಕಟ್ಬಿಟ್ಟು ವಾ ಗೇಟಲ್ಲಿ ನಿಂತಿದಾರಲ್ಲ ಈ ಮಹಾನ್ ಭಾವರುಗಳು, ಇವ್ರನ್ನ ಸ್ವಲ್ಪ ಸರಿಸಿ ಒಂಚೂರು ಜನಸಾಮಾನ್ಯರು ನೋಡಿ, ನಿಮಗಿರೋ ಅಗಾಧವಾದ ತಿಳುವಳಿಕೆ, ಆ ಕಾರುಣ್ಯ ಇದೆಯಲ್ಲ ನಿಮಗೆ, ಕಾರುಣ್ಯ ಇದೆಯಲ್ಲ, ಅದು ಜನಕ್ಕೆ ತಲುಪಬೇಕು. ಗುರುವಿನ ಆಶೀರ್ವಾದ ಎಲ್ಲರಿಗೂ ತಲುಪಬೇಕು ಅಂತ ಅಷ್ಟೇ ಬಿಟ್ಟರೆ ನಮ್ಗಿನ್ನೇನೂ ಇಲ್ಲ. ಈ ಇಂಥ ಫೋಟೋ ಹಾಕೋಣರು ಇವರೆಲ್ಲ ಇವರೆಲ್ಲ ಕೆಟ್ಟ ಅಭಿಪ್ರಾಯವನ್ನು ಮೂಡಿಸ್ತಾವ್ರು ಬಿಟ್ರೆ ಜನಗಳ ನಡುವೆ ನಡೆದು ನಾನು ಹೇಳ್ತಾ ಇದ್ದೀನಿ. ಅಲ್ಲೆಲ್ಲ ಕುತ್ಕೊಂಡು ಒಬ್ರು ಬುಕ್ ಬರೆದ ತಕ್ಷಣ, ಬರೀ ಒಂದು ಪುಸ್ತಕ ಬರೆದ ತಕ್ಷಣ ಅದು ಯಾರು ತಲುಪಲೇ ತಲುಪುತ್ತೆ ಅನ್ನೋ ಮುಖ್ಯ, ಒಂದು ಪತ್ರಿಕೆ ಮಾಡಿದ ತಕ್ಷಣ ಯಾರು ತಲುಪುತ್ತೆ ಅನ್ನೋದು ಮುಖ್ಯ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಗುರುಗಳೇ, ಮತ್ತೊಮ್ಮೆ ಏನಾದರೂ ತಪ್ಪು ಮಾತಾಡೋಕೆ ಕ್ಷಮೆ ಇರಲಿ. ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮಸ್ಕಾರ.